ಎಂತ ಸ್ವರ್ಣ? ಹಲೋ hello ಸ್ವರ್ಣ ಸ್ವರ್ಣ ಅಲ್ಲ ಸ್ವರ್ಣ ನ ಅಮ್ಮ ಹಾ ನಮಸ್ತೆ ಹೇಳಿ ಅಮ್ಮ ಹ ನಮಸ್ತೆ ಈ ಸ್ವರ್ಣ ಪೇಮೆಂಟ್ ಕೊಡ್ಲಿಲ್ವಾ? ಇಲ್ಲ ಅಮ್ಮ ಅದು production house ಇಂದ ಬರ್ಬೇಕು ಬಂದಿದ್ ತಕ್ಷಣ ಕೊಡ್ತೀವಿ ಅಲ್ಲ ಬಂದ ತಕ್ಷಣ ಬಂದ ತಕ್ಷಣ ಎಷ್ಟು ಟೈಮ್ ಆಯ್ತು ನಾವ್ ಇಲ್ಲಿ ಎಂತ ಮಾಡುದು ಹಾ ನಿಮ್ಮನ್ನ ನಂಬ್ಕೊಂಡು ನಾವ್ ಅಲ್ಲಿ ಕಳ್ಸಿ ಕೊಟ್ಟು payment ಇಲ್ಲ ಪೇಮೆಂಟ್ ಇಲ್ಲ ಅಂತ ಹೇಳಿದ್ರೆ. ಅವ್ನ ಕೇಳಿದ್ರೆ ಖಾಲಿ ಕಣ್ಣೀರ್ ಹಾಕ್ತಾರೆ ಕೊಡೋರ್ ಇದ್ದಾರಾ ಇಲ್ಲ ನಾನೇ ಕೆಲಸ ಮಾಡಿ ಅವಳಿಗೆ ಕಳ್ಸಬೇಕು ನಿಮ್ಗೊಂದು ಪೇಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ವಾ ಇಲ್ಲಂದ್ರೆ ಅವಳನ್ನ ಅಲ್ಲೇ ಕಳಿಸ್ತೇನೆ ಅಲ್ಲೇ ಇರ್ಲಿ ನಿಮ್ಮ ಹತ್ರನೇ ಇರ್ಲಿ ಆಯ್ತಾ ನೀವು ಹಣ ಮಾಡ್ಕೊಳ್ಳಿ ಆಮೇಲೆ ಮತ್ತೆ ಕಳ್ಸಿ ಕೊಡಿ ಇಲ್ಲಂದ್ರೆ ನಾನೇ ಬರ್ತೇನೆ ಅವಳ ಜೊತೆಗೆ ಪೇಮೆಂಟ್ ಯಾವಾಗ ಕೊಡ್ತೀರಿ ಹೇಳಿ ಯಾರು ಯಾರು ಸರ್ಣ ಅಮ್ಮ ಮಾತಾಡೋದು ನಾನು ಏನಂತ ಅಲ್ಲ ಈಗ ನಿಮ್ಮ ಮಕ್ಕಳನ್ನ ಸರಿ ನನ್ಗೆ ಗೊತ್ತುಂಟು ಅವಳ ಹತ್ರ ಕೇಳಿದ್ರೆ ಅವಳು ಗಲಾಟೆ ಮಾಡ್ತಿದ್ದಾಳೆ ಅವ್ರು ಪೇಮೆಂಟ್ ಕೊಡ್ತಿದ್ರೆ ನಾನು ಏನ್ ಮಾಡುದು ಅವಳು ಪೇಮೆಂಟ್ ಹಾಕುದಿಲ್ಲ ಅವ್ರು ಪೇಮೆಂಟ್ ಹಾಕುದಿಲ್ಲ ಅಂತ ಅವ್ರು ಹೇಳ್ತಿದ್ದಾರೆ ಸ್ವರ್ಣನ ಫೋನ್ ಕೊಡ್ಲಿಕ್ಕೆ ಸ್ವರ್ಣನ್ ತಾಯಿ ಮಾತಾಡುವ ಅವಳು ಫೋನ್ ಅಮ್ಮ ಸ್ವರ್ಣ ಕೆಲಸ ಮಾಡಿದ್ದು ಪೇಮೆಂಟ್ ನಾನ್ ತಕೊಳ್ಳುದು ಹೌದು ಸ್ವರ್ಣಕ್ಕೆ ಯಾಕೆ ಫೋನ್ ಕೊಡ್ಬೇಕು ಈಗ ಅವಳಿಗೆ ನಾನು ಯಾವ ಕೆಲಸ ಮಾಡಿರೋ ಅವರು ಅಂದ್ರೆ ಅವರು ಮಾತಾಡಬೇಕಲ್ವಾ ಅವರು ಕೊಡಿ ಫೋನ್ ಅವಳು ಮೊನ್ನಿಂದ ಇಚ್ಚಿ ಮಾತಾಡ್ತಿದ್ದಾಳೆ ನಿಮ್ಮ ಹತ್ರ ಪೇಮೆಂಟ್ ಇಲ್ಲ ಪೇಮೆಂಟ್ ಇಲ್ಲ ಫೋನ್ ಕೊಡಿ ಅಮ್ಮ ಅಲ್ಲಿ ಸ್ವರ್ಣ ಅವರಿಗೆ ಸ್ವರ್ಣ ನನಗೆ ಫೋನ್ ಸ್ವರ್ಣ ನನಗೆ ಕೊಟ್ಟಿದ್ದಾರೆ ಅಮ್ಮ ಸ್ವರ್ಣ ಅವರಿಗೆ ಫೋನ್ ಕೊಡಿ ಹೌದು ಈಗ ನಿಮಗೆ ಪೇಮೆಂಟ್ ಕೊಟ್ಟಿದ್ರೆ ಇಷ್ಟು ರಗಳೆ ಇತ್ತಾ ನಾನು ನಾನೇ ಹೇಳ್ತಿದ್ದೆ ನಾನೇ ಬರ್ತೀನಿ ಅಲ್ಲಿ ರಗಳೆ ಪ್ರಶ್ನೆ ಎಂತದ ಇಲ್ಲ ರಗಳೆ ಪ್ರಶ್ನೆ ಎಂತದ ಫೋನ್ ಕೊಡಿ ಅವರಿಗೆ ಅಲ್ಲ ಪೇಮೆಂಟ್ ಕೊಡಬಹುದು ಇತ್ತಲ್ಲ ಅವರಿಗೆ ಅವಳಿಗೆ ಫೋನ್ ಕೊಡ್ದೆ ಅಂತ ಗಿ ಅವಳು ಮೊನ್ನೆ ಬಂದ್ಲು ಪೇಮೆಂಟ್ ಕೊಡ್ತಾರೆ ಪೇಮೆಂಟ್ ಕೊಡ್ತಾರೆ ಅಂತ ಇಲ್ಲ ಆ ಬಿಸಿಲಲ್ಲಿ ಮೈಸೂರಲ್ಲಿ ಅಲ್ಲಿ ಇಲ್ಲ ಅಲ್ದು ಅಲ್ದು ಪಾಪ ಅವಳ ಬಣ್ಣ ನೋಡಿದ್ರೆ ಸಾಕು ಅವಳಿಗೆ ತಂದೆ ಇದ್ದಾರೆ ನಾನು ತಾಯಿ ಇರುದಲ್ಲ ಒಬ್ಳೆ ಈಗ ಕೆಲಸ ಮಾಡಿ ಫೋನ್ ಕೊಟ್ರೆ ಏನು ಪ್ರಯೋಜನ ಇಲ್ಲ ನೀವು ಪೇಮೆಂಟ್ ಅಲ್ಲ ಸರಿ ಹೌದು ಅವಳಕ್ಕೆ ನಿಧಾನಕ್ಕೆ ಮಾತಾಡಿ ನನ್ ಬಾಯ ಜೋರ್ ಅವಳು ಹೇಳ್ತಾಳೆ ನಾನ್ ಅವಳಿಗೆ ಜೋರ್ ಮಾಡಿ ನನ್ಗೆ ಕೊಡು ಮಾರತ್ತೆ ಸಂಘ ಕಟ್ಲಿಕ್ಕೆ ಉಂಟು ಬ್ಯಾಂಕಿಗೆ ಕಟ್ಲಿಕ್ಕೆ ಉಂಟು ಅದು ಉಂಟು ನನ್ಗೆ ನನ್ ಅಂಡ ಇಲ್ಲ ಕೊಡ್ಲಿಕ್ಕೆ ಯಾರು ಕೊಡೋರ್ ಇಲ್ಲ ನನ್ಗೆ ಅಮ್ಮ ಕೊಡ್ತಾರಣೆ ಒಂದ್ ನಿಮಿಷ ಅಮ್ಮ ಕೇಳಿಸ್ಕೊಳ್ಳಿ ಅರ್ಥ ಆಯ್ತಾ ನಿಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಮ್ದು ಸಾವಿರ ಪ್ರಾಬ್ಲಮ್ ಇರುತ್ತೆ ನಾವ್ ಅವ್ರು ಕೊಡಲ್ಲ ಅಂತಾನೂ ಹೇಳಿಲ್ಲ ಅಥವಾ ಅವ್ರು ಹಂಗೆ ಹೋಗಿ ಅಂತಾನೂ ಹೇಳಿಲ್ಲ ಅರ್ಥ ಆಯ್ತಾ ಸುಮ್ಮನೆ ಬಾ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳಿ ಸುಮ್ನೆ ಹಿಂಗಂದ್ರ ಹಂಗ ಮಾತಾಡ್ಬೇಡಿ ಅರ್ಥ ಆಯ್ತಾ ಒಂದ್ ನಿಮಿಷ ಫೋನ್ ಕೊಡಿ ಅವ್ರಿಗೆ ಅವ್ರಿಗೆ ಫೋನ್ ಕೊಡಲ್ಲ ಈಗ ಅವಳಿ ಅವಳ ಹತ್ರ ನಾ ಪೇಮೆಂಟ್ ಬರ್ಲಿಲ್ವನ ಇಲ್ಲ ಅವ್ರು ಕೊಡ್ಲಿಲ್ಲ ಅವ್ರು ಹಾಗೆ ಹೇಗೆ ನಾಳೆ ಹಾಕ್ತಾರೆ ಏನು ಹಾಗೆ ಹೀಗೆ ಏನ್ ಕೊಡಿ ಅವ್ರಿಗೆ ಫೋನ್ ಕೊಡಿ ಹೇಳ್ತೀನಿ ಒಂದ್ ನಿಮಿಷ ಅವಳಿ ಫೋನ್ ಕೊಡಿದೆ ಅಂತ ಅವಳಿ ಫೋನ್ ಅಲ್ಲ ಫೋನ್ ಕೆಲಸ ಮಾಡಿರೋದು ಫೋನ್ ಕೊಡಿ ಮಾತಾಡೋದಕ್ಕೆ ನೀವು ಮಾತಾಡೋದ್ರೆ ಏನ್ ಪ್ರಯೋಜನ ಅವ್ರು ಎಷ್ಟು ಇಸ್ಕೊಂಡಿದ್ದಾರೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅಮ್ಮ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಅವ್ರಿಸ್ಕೊಂಡಿದ್ದಾಳೆ ಅದನ್ನ ಕೇಳಿ ಫಸ್ಟ್ ಮ್ಯಾನೇಜರ್ ಏನ್ ಕೊಟ್ಟಿದ್ದಾರೆ ಎತ್ತ ಅಂತ ಅದನ್ನ ಕೇಳ್ಬೇಕು ನೀವ್ ಅದನ್ ಬಿಟ್ಬಿಟ್ಟು ಸುಮ್ನೆ ಮಾತಾಡ್ತಾನೆ ಇದ್ರೆ

ಒಂದು ಪೇಮೆಂಟ್ ಕೊಡ್ಿದ್ದೀರಾ ಅದು ಅದು ನನಗೆ ಗೊತ್ತಿಲ್ಲ ಅಮ್ಮ ನಮಗೆ ಏನ್ ಕೆಲಸ ಮಾಡಿದ್ರು ನಾವು ಹಣ ಮಾತಾಡೋದು ಬಡವ ಮಕ್ಕಳು ಎಲ್ಲಾ ತಿಂದುಕೊಂಡು ಇವರು ಯಾಕೆ ಉದ್ದಾರ ಆಗುದಾ ಅಮ್ಮ ನೀವು ಸರಿಯಾಗಿ ಮಾತಾಡಿ ನಾನು ಸರಿಯಾಗಿ ಮಾತಾಡ್ತಿದ್ದೆ ನಾನು ನೋಡಿ ನನ್ಗೆ ಗಂಡೆ ಇಲ್ಲ ಅವಳನ್ನ ನಂಬಕೊಂಡು ನಾನು ಇದ್ದೆ ಏನು ಗೊತ್ತೈತಲ್ಲ ಅದು ಪೇಮೆಂಟ್ ಆಗಲಿಲ್ಲ ನಾನು ಅಂತ ಬೇಡಕ್ಕೆ ಹೋಗುದಾ ಎಲ್ಲರೂ ಹೇಳ್ತಾರೆ ಫೋನ್ ಕೊಡಿ ಅಮ್ಮ ಅವರಿಗೆ ಮಕ್ಕಳು ಬೆಂಗಳೂರಿಗೆ ಹೋಗಿದಾಳೆ ಬೆಂಗಳೂರಿ ಬೆಂಗಳೂರಿಗೆ ಹೋಗಿದಾಳೆ ಮಾತೆ ಹೆស្រ ಸೇಬಿಟ್್ರೆ ಒಂದು ಪಾಪ ಅವಳಿಗೆ ಅಂತೂ ಇಲ್ಲ ಅಮ್ಮ ಅವ್ರಿಗೆ ಫೋನ್ ಕೊಡಿ ಒಂದ್ ಸಲ ಫೋನ್ ಕೊಡಿ ಅವ್ರಿಗೆ ಅವಳು ನನ್ನ ಗಲಾಟೆ ಮಾಡಿ ಮೊಬೈಲ್ ಬೇಡ ನನ್ಗೆ ಅಂತ ಅವಳು ನಾನೇ ನಂಬರ್ ಕೊಡು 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 ಅಂತ ಹೇಳಿ ಅವಳು ಅರ್ಥ ಕೂತಿದ್ಲು ಇವತ್ ಊಟ ಸರಿ ಮಾಡ್ಲಿಲ್ಲ ಸ್ನಾನ ಮಾಡಿ ಮಲ್ಕೊಂಡಿದ್ದಾಳೆ ನಾನು ಕೆಲಸ ಇಂದ ಬರ್ತೇನೆ ಎಂತ ಬರೋದು ನೀವು ಒಂದ್ ನಿಮಿಷ ಅಮ್ಮ ನೀವ್ ಅವ್ರ ಜೊತೆ ಕಾಲ್ ಮಾಡಿ ಮಾತಾಡ್ಸಿದ್ರೆ ಮಾತಾಡಿ ಅಮ್ಮ ಇಲ್ಲ ಫೋನ್ ಕಟ್ ಮಾಡ್ತೀನಿ ಸ್ವರ್ಣ ಅವ್ರ ಜೊತೆ ನಾನು ಮಾತಾಡ್ತೀನಿ ಸ್ವರ್ಣ ಅವರು ಕೊಡಿ ಫೋನ್ ನೀವು ಕೇಳೋ ರೈಟ್ಸ್ ಇಲ್ಲ ಅವ್ರ ಆರ್ಟಿಸ್ಟ್ ಅವ್ರು ನಾವು ಅವ್ರ ಜೊತೆ ಮಾತಾಡ್ತೀವಿ